ಹೊನಕೊಪ್ಪಿ ಗ್ರಾಮದಲ್ಲಿ ಚಂದ್ರಮ್ಮ ದೇವಿ ಜಾತ್ರೆ. ಮೂಡಲಗಿ ತಾಲೂಕಿನ ಹೊನಕೊಪ್ಪಿ ಗ್ರಾಮದಲ್ಲಿ ಶ್ರೀ ಚಂದ್ರಮ್ಮ ದೇವಿ ಜಾತ್ರೆಯು ಮಾರ್ಚ್ 6ರಿಂದ 11ರವರೆಗೂ 6 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ಜರುಗಲಿದೆ ಅಂತ ಶ್ರೀ ಚಂದ್ರಮ್ಮ ದೇವಿ ಮಠದ ಕೈವಲ್ಯ ಮಠದ ಶರಣ ಶ್ರೀ ಬಸಪ್ಪ ಅಜ್ಜನವರು ಮಾಧ್ಯಮಗಳ ಮೂಲಕ ತಿಳಿಸಿದರು. ಬುಧವಾರ ಮಾರ್ಚ್ 9ರಂದು ಬಳಸದಿರು ಅದ್ವೈತವನ್ನ ಬಾಹ್ಯದಲ್ಲಿ ವಿಷಯದ ಕುರಿತು ಪ್ರವಚನ ರಾತ್ರಿ 10 ಗಂಟೆಯಿಂದ ಹೊನಕೊಪ್ಪಿ ಬಸವೇಶ್ವರ ಭಜನಾ ಮಂಡಳಿ, ವಡ್ಡೇರಹಟ್ಟಿಯ ಪಂಚಸಿದ್ದೇಶ್ವರ ಭಜನಾ ಮಂಡಳಿ, ಜೋಕಾನಟ್ಟಿಯ ಸಿದ್ಧಾರೂಢ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆಯುವುದು. ಮಾರ್ಚ್ 10ರಿಂದ ಬೆಳಗ್ಗೆ 7 ಗಂಟೆಯಿಂದ ಜಗನ್ಮಾತೆಯ ಹಾಗೂ ಮುತ್ತೈದರ ಉಡಿ ತುಂಬುವುದು ಹಾಗೂ 10 ಗಂಟೆಗೆ ಹೊನಕೊಪ್ಪಿ ಗ್ರಾಮದ ಸುತ್ತಮುತ್ತಲಿನ ದೇವರುಗಳ ಪಲ್ಲಕ್ಕಿಗಳೊಂದಿಗೆ ಶ್ರೀ ಚಂದ್ರಮ್ಮ ದೇವಿ ಭವ್ಯ ಪಲ್ಲಕ್ಕಿ ಉತ್ಸವ ಜರುಗುವುದು. 11 ಗಂಟೆಗೆ ಜರುಗುವ ಕರುಣಾ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಬೇಡುವನ ಭವ ಎಂಬ ವಿಷಯದ ಕುರಿತು ಪ್ರವಚನ ಹಾಗೂ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕೊಪ್ಪಳ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ವಹಿಸುವರು. ಇನ್ನು ಸುನದಳೆಯ ಶ್ರೀ ಶಿವಾನಂದ ಶ್ರೀಗಳು, ನಿಂಶಾಳ ಪಿಜಿಯ ಶ್ರೀಗಳು, ನಿಜಗುಣ ದೇವರು, ಗೋಕಾಕ್ ಶ್ರೀ ಶಂಕರಾನಂದ ಶ್ರೀಗಳು, ಕೌಜಲಗಿಯ ಶ್ರೀ ವಿಠ್ಠಲ ದೇವ ಋಷಿಗಳು, ಗೋಕಾಕ್ ಫಾಲ್ಸ್ದ ಶ್ರೀ ಬಸವರಾಜ ಶರಣರು, ಸುರೇಶ್ ಮಹಾರಾಜರು, ತಳಕಾನದ ಶ್ರೀ ಆತ್ಮಾನಂದ ಶ್ರೀಗಳು, ಜೋಕಾನಟ್ಟಿಯ ಶ್ರೀ ಬಿಳಿಯಾನಸಿದ್ದ, ಕಪರಟ್ಟಿ ಗೋಕಾಕದ ಶ್ರೀ ಬಸವರಾಜ ಶ್ರೀಗಳು, ಬೆಳಗಾವಿಯ ಸಿದ್ಧಲಿಂಗಪ್ಪ ಅಜ್ಜನವರು ಭಾಗವಹಿಸುವರು. ಮಾರ್ಚ್ 11ರಿಂದ ಮಹಾಪ್ರಸಾದ ನಡೆಯುವುದು.
ಅಂದ್ರೆ ನೋಡ್ರಿ, ಹಂಪಿ ಊರಾಗ ಚಂದ್ರ ತಾಯಿ ಜಾತ್ರೆ ನಡ್ದೈತ್ರಿ. ಎಲ್ಲಾ ಮುತ್ತೈದೆಯರಿಗೆ ಒಂದೊಂದು ಸೀರೆ ಕೊಡಾತಾರಿ, ಮನಿಗೆ ಒಂದೊಂದು.
ಫೋಟೋ ಫೋಟೋ ಅಲ್ಲ ವಿಡಿಯೋ.
ಅಂದ್ರೆ
ಹಾಂ, ರೆಡಿ.
ನೋಡ್ರಿ, ಹಂಕುಪಿ ಊರಾಗ ಚಂದ್ರ ತಾಯಿ ಜಾತ್ರೆ ಮಾಡಾಕತ್ತಾರಿ. ಎಲ್ಲಾ ಮುತ್ತೈದೆಯರಿಗೆ ಒಂದೊಂದು ಸೀರೆ ಕೊಡಾಕತ್ತಾರಿ. ನೀವು ಎಲ್ಲಾರು ಬರ್ಬೇಕ್ರಿ ಹಂಕುಪಿ ಊರಿಗೆ. ನಾವು ಬರ್ತೀವಿ.
ಜಾತ್ರಾ ಕಾರ್ಯಕ್ರಮ ಇರುವುದರಿಂದ ಏನಪ್ಪ ಅಂದ್ರೆ ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಸ್ವಲ್ಪ ಅವಕಾಶ ಇಲ್ದಂಗೆ ಆಗೈತಿ. ಆದರೂ ಕೂಡ ಒಂದೇ ಒಂದು ಮಾತನ್ನ ತಮಗ ಹೇಳ್ಬೇಕಂತ ಇಷ್ಟಪಟ್ಟೀನಿ. ಸರ್, ಎಷ್ಟನೇ ತರಗತಿ ತನಕ ಐತ್ರಿ ಇಲ್ಲಿ? ಎಷ್ಟು ಐದನೇ ತನಕ? ಒಂದರಿಂದ ಐದು. ಒಂದರಿಂದ ಐದು. ಹಾಂ, ಆಯ್ತು. ಇನ್ನು 2023-24ನೇ ಸಾಲಿನಲ್ಲಿ ಜರುಗಲಿರುವ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಯಾರು ತಗೋತಾರಲ್ಲ ಅವರಿಗೆ ತಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅವರ ಖಾತೆಗೆ ಏನು ಮಾಡ್ತಂದ್ರೆ 10,000 ರೂಪಾಯಿಗಳನ್ನ ಕಾಣಿಕೆಯಾಗಿ ನಮ್ಮ ಶಿಕ್ಷಣ ದಾಸೋಹದ ನಿಮಿತ್ತವಾಗಿ ಕೊಡಾಕ ನಾ ಇಷ್ಟಪಡ್ತೀನಿ. ಅದರ ಸದುಪಯೋಗವನ್ನು ಎಲ್ಲರೂ ತಗೊಂಡು ಪ್ರೋತ್ಸಾಹದಿಂದ ಏನಪ್ಪ ಅಂದ್ರೆ ಶಿಕ್ಷಣದಲ್ಲಿ ಅತಿ ಧೈರ್ಯದಿಂದ ಮುಂದುವರಿಬೇಕೆಂದು ತಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕಳಕಳಿಯಿಂದ ವಿನಂತಿಸಿಕೊಂಡು ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್.